ಗ್ರಂಥಾಲಯ ಸಚಿವರೇ, Mk ಹುಬ್ಬಳ್ಳಿ ಪಟ್ಟಣದ ದುಸ್ಥಿತಿಯಲ್ಲಿರೋ ಗ್ರಂಥಾಲಯ ನೋಡಿದ್ದೀರಾ? ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ Mk ಹುಬ್ಬಳ್ಳಿ ಪಟ್ಟಣದಲ್ಲಿ ಇರೋ ಶಿಥಿಲಗೊಂಡ ಗ್ರಂಥಾಲಯ ನೋಡಿದ್ರೆ ಸಾಕು ಗ್ರಂಥಾಲಯ ಇಲಾಖೆ ಎಷ್ಟು ಕಾರ್ಯ ಪ್ರವೃತ್ತವಾಗಿದೆ ಎಂಬುದು ಗೊತ್ತಾಗುತ್ತೆ ಕಣ್ರಿ. ಹೌದು, Mk ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿಯಾಗಿ ದಶಕಗಳೇ ಕಳೆದರೂ ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಂಥಾಲಯದ ಕಟ್ಟಡ ಹಾಗೂ ವ್ಯವಸ್ಥೆ ನೋಡಿದ್ರೆ ಸಾಕು ಅಯ್ಯೋ ಪಾಪ ಅನ್ಸತ್ತೆ. ಈ ಕಟ್ಟಡದ ಮೇಲ್ಛಾವಣಿಯ ಮೇಲೆ ಗಿಡಗಂಟೆಗಳು ಬೆಳೆದು ದಿನನಿತ್ಯ ಹೆಂಚುಗಳು ಮುರಿದು ಬೀಳ್ತಾ ಇದೆ. ಇನ್ನು ಗೋಡೆಗಳು ಕೂಡ ತುಂಬಾನೇ ಬಿರುಕು ಬಿಟ್ಟಿದ್ದು ಯಾವಾಗ ಬೇಕಾದರೂ ಅಪಾಯ ಸಂಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊದಲೇ ಮಳೆಗಾಲ ಇರೋದ್ರಿಂದ ಮಳೆ ನೀರು ಸೋರಿ ಸೋರಿ ಪುಸ್ತಕಗಳು ನೆನೀತಾ ಇದೆ. Mk ಹುಬ್ಬಳ್ಳಿ ಪಟ್ಟಣವು ದಿನೇ ದಿನೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋದ್ರಿಂದ ಜನಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಪಟ್ಟಣ ಪಂಚಾಯಿತಿ ಮಟ್ಟದ ಗ್ರಂಥಾಲಯ ಆಗಬೇಕಾಗಿದ್ದು ಇಲ್ಲಿಯ ತನಕ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದ್ದೇ ಇದೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಭೇಟಿ ಕೊಟ್ಟು ಇಲ್ಲಿಗೆ ಆಗಮಿಸುವ ಓಡುಗರೊಂದಿಗೆ ಚರ್ಚೆ ಮಾಡಿ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಗ್ರಂಥಾಲಯ ಇಲಾಖೆ ಉಪನಿರ್ದೇಶಕ ರಾಮಯ್ಯ ಹಾಗೂ Mk ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಆದ ಶರಣಬಸಯ್ಯ ಅವರ ಗಮನಕ್ಕೆ ತೆಗೆದುಕೊಂಡು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದ್ರೂ ಈ ಗ್ರಂಥಾಲಯಕ್ಕೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಬಿಡ್ರಿ ಆ ಮಾತ್ ಬೇರೆ.
ಫ್ಯಾನ್ ಇಲ್ರಿ.
ಹಾಂ,
ಸರಿನೇ ರೀ, ಅವಸ್ಥೆನ ಸರಿ ಇಲ್ಲ ಸರ್.
ವ್ಯವಸ್ಥೆ ಸರಿ.
ಆಡಳಿತ ಅಧಿಕಾರಿನೂ ಸರಿ ಇಲ್ರಿ.
ಹಲೋ, ಹಾ.
ಐತ್ರಿ.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಕಿತ್ತೂರು ತಾಲೂಕಿನ Mk ಹುಬ್ಬಳ್ಳಿ ಒಂದ್ ರೀತಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ, ಒಂದ್ ರೀತಿ ಗ್ರಂಥಾಲಯಕ್ಕೆ ಬಂದಿದ್ದೀನಿ. ಬಹುಶಃ Mk ಹುಬ್ಬಳ್ಳಿ ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರಿ ಹತ್ತತ್ರ ಒಂದು ಹತ್ತು ಹತ್ತು ವರ್ಷ ಆಯ್ತು. ಆದ್ರೆ ಆ ಲೈಬ್ರರಿ ನಗರ ಒಂದ್ ರೀತಿ ಗ್ರಂಥಾಲಯ ಇಲಾಖೆ ಆ, ಸಚಿವರಿಗೆ ಬಹುಶಃ ಗೊತ್ತೈತೋ ಇಲ್ವೋ ಗೊತ್ತಿಲ್ಲ Mk ಹುಬ್ಬಳ್ಳಿ ಮೇಲ್ದರ್ಜೆಗೇರಿರೋದು. ಯಾಕಪ್ಪ ಅಂತಂದ್ರೆ ಇದು ಗ್ರಾಮ ಪಂಚಾಯತಿ ಯಾವಾಗಿತ್ತೋ ಅವಾಗ ಲೈಬ್ರರಿ ಇತ್ತು, ಅದೇ ರೀತಿ ಇದೆ. ಆದ್ರೆ ಪಟ್ಟಣ ಪಂಚಾಯತಿಯಾಗಿ ಇಂಥದವರೆಗೂ ಗ್ರಾಮ ಪಂಚಾಯತಿನೇ ಮೇಲ್ದರ್ಜೆಗೇರ್ಸಿಲ್ಲ. ಮತ್ತೆ ಇರೋ ಗ್ರಾಮ ಪಂಚಾಯತಿ ಸಹ ಆ, ಒಂದ್ ರೀತಿ ಆ, ಸಾಕಷ್ಟು ಒಂದ್ ರೀತಿ ದುಸ್ಥಿತಿಯಾಗಿದೆ. ಮಳೆಗಾಲದಲ್ಲಿ ಸೋರ್ತೈತೆ. ಬಹುಶಃ ಇಲ್ಲಿ ಬರ್ಬೇಕಾದ್ರೆ ಜೀವ ಭಯದಲ್ಲೇ ಬರ್ಬೇಕು. ತಲೆ ಮೇಲೆ ಯಾವಾಗ ಏನ್ ಬೀಳ್ತಾವೋ ಗೊತ್ತಿಲ್ಲ. ನೀವೆಲ್ಲರೂ ಭೂಮಿ ಮೇಲೆ ಬೆಳೆ ಬೆಳೆಯೋದ್ ನೋಡಿದೀರಾ, ಕಳೆ ಬೆಳೆಯೋದ್ ನೋಡಿದೀರಾ. ಆದ್ರೆ ನಾನು ಕಣ್ಣಾರೆ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಎಲ್ಲ ಗಲ್ಗು ಪಲ್ಗೆಲ್ಲ ಈ ಬಿಲ್ಡಿಂಗ್ ಮೇಲೆ ಬೆಳೆದಿದೆ. ಇದು ವಿಶೇಷತೆ. ಹಾಗಾಗಿ ಆ ಗ್ರಂಥಾಲಯ ಇಲಾಖೆ ಸಚಿವರೇ ನೋಡಿ ಇಲ್ಲಿ. ನಮಸ್ಕಾರ ರೀ.
ನಮಸ್ಕಾರ.
ಏನು ಇದು ನಿಮ್ದಕ್ಕೆ ನಿಮ್ದಕ್ಕೆ ಗ್ರಂಥಾಲಯಕ್ಕೆ ಹೆಂಗೆ ಸಮ ಏನ್ಗೆ ಸಮಸ್ಯೆ ಐತೆ?
ಭಾಳ ಹುಸ್ಲೆ ಭಾಳ ವರ್ಷಲೆ ಸಮಸ್ಯೆ ಐತ್ರಿ.
ಏನೇನ್ ಸಮಸ್ಯೆ ಐತೆ?
ಸೊ ಲೈಬ್ರರಿ ಸೋರ್ತೈತಿ, ಲೈಬ್ರರಿ ಸ್ವಚ್ಛತೆ ಇಲ್ಲ.
ಹಾ,
ಮತ್ತು ಮ್ಯಾಗಿನ ಕಾಟ ತುಳು ಇದು ಬೀಳತೈತಿ.
ಯಾವಾಗ ಬೀಳ್ತೈತೆ?
ಯಾವಾಗ ಬೀಳಂಗ ತಲೆಯಾಗ ಗೊತ್ತದ.
ಹೌದಾ?
ಪೇಪರ್ ಓದಾಕ, ಬುಕ್ಸ್ ಓದಾಕ ಬರ್ತೇವ್ರಿ ನಾವು.
ಹಾ
ಅದ ಇದು ಆಗವತ್ತು.
ಹಾ
ಅದ ಯಾರು ಹೇಳ್ರೆ ಏನೂ ಅದ್ರ ಇದಲ್ಲ.
ಓಕೆ.
ಪಂಚಾಯತ್ ಹೇಳ್ರು, ಇಲ್ಲಿ ಲೈಬ್ರರಿ ಇವ್ರು ಹೇಳ್ರು, ಏನೂ ಅವ್ರಿಗೆ ಇದಿಲ್ಲ.
ಹಾ ಹಾ ಹಾ
ನಮ್ಗೆ ಸ್ವಚ್ಛತೆ ಇರಲಿ, ಸ್ವಚ್ಛತಾ ಮತ್ತು ಗಟ್ಟಿ ಇರಲಿ.
ಹಾ
ಅದ ನಮ್ಗೆ ಬರಾಕ ಅಂಜಿಕೆ ಬರಂಗಿಲ್ಲ.
ಹಾ
ಓದಾಕ ಬರ್ತೈತಿ, ಬಂದ ಜರ ಇದಾಗ್ತೈತಿ.
ಹಾ
ಅದಕ್ಕೆ ಸಲುವಾಗಿ ನಾವು ದಯವಿಟ್ಟು ಹೇಳೋದು ನಿಮ್ಗೆ, ನಮ್ಮ ಲೈಬ್ರರಿ ಚಲೋ ಮಾಡಿ ಕೊಡ್ರಿ ಅಂತ ನಿಮ್ಮ ಸ- ಶಾಸಕರಿಗೆ, ಪಂಚಾಯತ್ ಪಂಚಾಯತ್ ಪಟ್ಟಣ ಪಂಚಾಯತ್ಗೆ ಅವ್ರಿಗೆ ಅಷ್ಟೇ ಹೇಳೋದು ನಿಮ್ಗೆ.
ಹಾ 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 ಸರ್, ಅದಕ್ಕೆ ಮೂಲಭೂತ ಸೌಕರ್ಯಗಳು ಈಗ ನೀವು ಕೊಡ್ತೀರೋ ಅಥವಾ ಪಟ್ಟಣ ಪಂಚಾಯತಿಯವ್ರು ಕೊಡ್ತಾರೋ ಅಂತಂದು ಬೇಕು.
ನಾವು ಕೊಡ್ತೀವಿ ಸರ.
ಮತ್ತೆ ಏನು ಸರ್, ಏನು ಕೊಟ್ಟಿದ್ದೀರಾ ನೀವು ಮೂಲಭೂತ ಸೌಕರ್ಯ? ಮ್ಯಾಲೆಲ್ಲ ಎಲ್ಲ ಬೆಳೆಗಳೆಲ್ಲ ಹಂಗೆ ಬೆಳೀತಾವೆ, ಹೆಂಚುಗಳು ಬೀಳ್ತಾವೆ. ಮತ್ತೆ ಯಾರು ಜವಾಬ್ದಾರಿ ಸರ್ ಏನಾರು ಆದರೆ?
ಇಲ್ಲ ಸರ್, ಅದು ಆ್ಯಕ್ಚುಲಿ ನಮ್ಮ ಕಾಂಟಿಜೆನ್ಸಿದಲ್ಲಿ ನಾವು ಇದು ತೊಗೊಂಡಿದ್ದೀವಿ.
ಹಾಂ
ಈಗ ಬಿಲ್ಡಿಂಗ್ ಏನಾರು ಮಾಡ್ಕೋಬೇಕಂದ್ರೆ ನಮ್ಮ ಹೆಸ್ರಿಗೆ ಇರ್ಬೇಕು ಸರ್ ಅದು.
ಹಾಂ ಹಾಂ
ಮೇಂಟೆನೆನ್ಸಿಗೆ ನಮ್ಗೆ ಇರ್ತದೆ ಸರ.
ಹಾಂ
ಆ ಬಿಲ್ಡಿಂಗ್ ನಮ್ದು ಇಲ್ಲಲ್ಲ, ನಾವು ಯಾವುದೇ ಆಗಲಿ ಹಿಂಗೆ ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡಕ್ಕೆ ಬರಲ್ಲ ಸರ್ ಅದು.
ಈಗ ಚೀಫ್ ಆಫೀಸರ್ ಸಾಹೇಬ್ರು ಏನಂತ ಹೇಳಿದ್ದಾರೆ, ಅಲ್ಲಿರ್ತಕ್ಕಂಥ ಸ್ವಚ್ಛತೆ ಇರ್ಬೋದು, ಅದೇನೈತೋ ನಾವು ಮಾಡ್ತೀವಿ, ಬಟ್ ಅದಕ್ಕೆ ಮೇಂಟೆನೆನ್ಸು ಕರೆಕ್ಟಾಗಿ ಇದು ಮಾಡ್ಕೊಕೊಡಿ ಮತ್ತು ಸಲಕರಣೆ ಕೊಡ್ಕೊಕೊಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ.
ಹಾಂ, ಆಯ್ತು ಸರ್, ಅದು ಮಾಡಿಸ್ತೀನಿ ಸರ್ ಹಂಗಾದ್ರೆ.
ನೀವು ಅಲ್ರಿ ಸಾಹೇಬ್ರೆ, ನೀವು ಅದು ಜವಾಬ್ದಾರಿ ಪರ್ಸನ್ನು, ನೀವು ಐದು ವರ್ಷ ಆಗೈತೆ ಬಂದು ಇನ್ನೂ ಮಾಡಿಲ್ಲ ಅಂದರೆ ಏನು ಅರ್ಥ?
ಹಾಂ,
ಇದು ಗ್ರಾಮ ಪಂಚ ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರಿ ಹತ್ತು ವರ್ಷ ಆಗಿದೆ.
ಇಲ್ಲ
ಇಲ್ಲಿ ಗ್ರಾಮ ಪಂಚಾಯತಿ ಇದೆ, ನಗರ ಗ್ರಂಥಾಲಯ ಇದೆ. ಆ್ಯಕ್ಚುಲಿ ಮೇಲ್ದರ್ಜೆಗೇರಿಲ್ಲ, ಯಾತದಿಲ್ಲ. ಎಲ್ಲ ಪಟ್ಟಣ ಪಂಚಾಯತಿಗಳಿಗೆಲ್ಲ ಎಲ್ಲ ಚೆನ್ನಾಗಾಗಿದೆ ಗ್ರಂಥಾಲಯಗಳು. ಇಲ್ಲೇ ದುರ್ದೈವ ಯಾಕೆ ಹಿಂಗಾಗಿದೆ ಅಂತ.
ಇಲ್ಲ ಇಲ್ಲ ಸರ್, ಅದು ಲಾಸ್ಟ್ ಟೈಮು ನಾನು ಮಾಡಿಸ್ಕೊಟ್ಟಿದ್ದೀನಿ ಸರ್.
ಹಾಂ,
ಲಾಸ್ಟ್ ಟೈಮ್ ಇದು ಮಾಡಿಸ್ಕೊಟ್ಟಿದ್ದೀನಿ. ಅದು ಏನಾದ್ರು ಮತ್ತೆ ಬಂದು ನೋಡಿಕೊಂಡು ನಾನು ಮಾಡಿಸ್ಕೊಡ್ತೀನಿ ಸರ್.
ನೀವು ಇದು ನ್ಯೂಸ್ ಪ್ರಕಟಣೆ ಮಾಡ್ತಾ ಇದ್ದೀವಿ, ದಯವಿಟ್ಟು ಕೂಡಿನ ಕೂಡಲೇ ನ್ಯೂಸ್ ಆಗಿದ ತಕ್ಷಣ ಬಂದು ಭೇಟಿ ಕೊಟ್ಟು ಕೂಡಲೇ ಮೂಲಭೂತ ಸೌಕರ್ಯಗಳು ದೊರಕಿಸ್ಕೊಡಿ.
ಹ್ಞೂ, ಮಾ
ಇಲ್ಲಾಂದರೆ ನಾನು ಹೆಂಗೋ ಅಧಿವೇಶನ ನಡೀತಾ ಐತೆ, ಚುಕ್ಕೆ ಪ್ರಶ್ನೆ ಕೇಳಿಸ್ಬಿಡ್ತೀನಿ. ಯಾರ್ದವ್ರ ಚುಕ್ಕೆ ಪ್ರಶ್ನೆ ಕೇಳಿಸ್ಬಿಡ್ತೀನಿ ನಾನು
ಏ ಇಲ್ಲ ಇಲ್ಲ, ಮಾಡಿಸ್ಕೊಡ್ತೀನಿ ಸರ್.
ಸಮಸ್ಯೆ ಬಗ್ಗೆ.
ಹ್ಞೂ, ಮಾಡಿಸ್ಕೊಡ್ತೀನಿ,
ಇಲ್ಲಿ ಕೊಡ್ತೀನಿ ನೋಡಿ, ಚೀಫ್ ಆಫೀಸರ್ ಸಾಹೇಬರು ಮಾತಾಡ್ತಾರೆ. ಸರ್ ಮಾತಾಡಿ.
ಕೊಡಿರಿ. ಹಾಂ
ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್. ಈಗ ಸ್ವಲ್ಪ ಆವಾಗಲೇ ನಾನು ನಿಮ್ಮ ಕೇರ್ ಟೇಕರ್ ಅದಾರಲ್ಲ ಇಲ್ಲಿ,
ಹ್ಞೂ ಸರ.
ಅವ್ರಿಗೂ ಮಾತಾಡೀನಿ, ಹೇಳೀನಿ.
ಹ್ಞೂ ಸರ. ಹಾಂ ಹ್ಞೂ ಸರ್.
ಆವಾಗಲೇ ಸಣ್ಣ ಪುಟ್ಟ ಏನೇನು ಇದಾವೆ ಅವನ್ನೆಲ್ಲ ನಮ್ಮ ಕಡೆಯಿಂದ ನಾವೆಲ್ಲ ಅವ್ರು ಹೇಳ್ದಂಗೆಲ್ಲ ಮಾಡಿಸ್ಕೊಟ್ಟಿವಿ.
ಹ್ಞೂ ಸರ. ಹ್ಞೂ ಸರ.
ಏನು ಈಗೆಲ್ಲ ಒಂದು ಇಪ್ಪತ್ತೈದು ಮೂವತ್ತು ಜನ ಎಲ್ಲ ಹುಡುಗರು ಎಲ್ಲರೂ ಬಂದಾರೆ ಸ್ಟೂಡೆಂಟ್ಸು.
ಹಾಂ ಆಯ್ತು ಸರ್, ಆಯ್ತು ಆಯ್ತು ಸರ್. ಅದು ಏನಾದ್ರು ನಾನು ಒಂದು ದಿವ್ಸ ಬಂದು ನೋಡಿಕೊಂಡು ಸರ, ಅದನ್ನು ಇದು ಮಾಡಿ ನನ್ನ ಇದರಲ್ಲಿ ಏನೇನು ಆಗ್ತದೆ ಸರ್ ಅದನ್ನೆಲ್ಲ ರೆಡಿ ಮಾಡಿಸಿ ಕೊಡ್ತೀನಿ ಸರ್.
ಅದನ್ನು ಅವ್ರಿಗೆ ಹೇಳೀನಿ. ಹಾಂ ಹಾಂ.
ಹ್ಞೂ okay, ಇವತ್ತು ಬರ್ತೀನಿ ಸರ್, ಬಂದರೆ ಅಲ್ಲಿ ಬಂದು ಹೋಗ್ತೀನಿ ಸರ್.
Okay sir, okay okay thank you. ಸರಿ, okay.
ಹ್ಞೂ Okay okay okay.
Audio Jungle. Audio Jungle.